ತುಂಬ ಕೆಲಸದ ಒತ್ತಡ ಮತ್ತು ಸ್ಟ್ರೆಸ್ ತಗೊಳ್ಳೋದ್ರಿಂದ ಕ್ಯಾನ್ಸರ್ ಬರುತ್ತೆ ಅಂತ ಹೇಳ್ತಾರೆ, ನೀವೇನಂತೀರಾ?
ಸ್ಟ್ರೆಸ್ ಮತ್ತು ಕೆಲಸದ ಒತ್ತಡದಿಂದ ನಮ್ಮ ದೇಹದಲ್ಲಿ ತುಂಬಾ ಕೆಮಿಕಲ್ ಚೇಂಜಸ್ ಆಗುತ್ತೆ. ನಾವು ಅದನ್ನ chemical changes secondary to stress ಅಂತ ಹೇಳ್ತೀವಿ. ತುಂಬಾ ಹಾರ್ಮೋನ್ಸ್ ಏರುಪೇರು ಆಗುತ್ತೆ. ಸ್ಟ್ರೆಸ್ ಲೆವೆಲ್ಸ್ ಮೇಲೆ ಡಿಪೆಂಡ್ ಆಗುತ್ತೆ ನಮ್ಮ ಎಷ್ಟು ಯಾವ ಹಾರ್ಮೋನ್ಸ್ ಎಷ್ಟು ಏರುಪೇರು ಆಗುತ್ತೆ ಅಂತ. ಅದರಿಂದ ಕೆಲವೊಂದು ಕ್ಯಾನ್ಸರ್ಸ್ ಬರೋ ಚಾನ್ಸಸ್ ಇದೆ. ಆದ್ರೆ ಇನ್ ಜನರಲ್ ಎಲ್ಲರಿಗೂ ಸ್ಟ್ರೆಸ್ ಇದ್ದೇ ಇರುತ್ತೆ. Some amount of stress is normal for every person. Stress ಇಲ್ಲದೆ ಅಂತಿರುವ ಮನುಷ್ಯನೇ ಇಲ್ಲ ಈ ಜಗತ್ತಿನಲ್ಲಿ. ಹಾಗೆ ಮಿನಿಮಲ್ ಸ್ಟ್ರೆಸ್ ಇಂದ ಕ್ಯಾನ್ಸರ್ ಬರುತ್ತೆ ಅನ್ನೋದು ತಪ್ಪು. ಆದ್ರೆ ತುಂಬಾನೇ ಸ್ಟ್ರೆಸ್ಫುಲ್ ಲೈಫ್ ಸ್ಟೈಲ್ ಲೀಡ್ ಮಾಡಿ ನೀವು ನಿಮ್ಮ ಆಹಾರ ಪದಾರ್ಥಗಳ ಮೇಲೆ ಯಾವಾಗ ನೀವು ಯಾವ ಫುಡ್ ಕನ್ಸ್ಯೂಮ್ ಮಾಡ್ತೀರೋ ಅದ್ರ ಮೇಲೆ ಅಟೆನ್ಷನ್ ಕೊಡ್ಲಿಲ್ಲ, ನಿದ್ರೆ ಸರಿಯಾಗಿ ಮಾಡ್ಲಿಲ್ಲ, ಫಿಸಿಕಲ್ ಫಿಟ್ನೆಸ್ ಮೇಂಟೈನ್ ಮಾಡ್ಲಿಲ್ಲ, ಅವಾಗ ಒಬೆಸಿಟಿ ಆಗೋ ಚಾನ್ಸಸ್ ಇರುತ್ತೆ. ಅಂದ್ರೆ ತುಂಬಾ ದೇಹದ ತೂಕ ಜಾಸ್ತಿ ಆಗಿ ಒಬೆಸಿಟಿಯಿಂದ ಕ್ಯಾನ್ಸರ್ಸ್ ಬರುವಂತಹ ಸಾಧ್ಯತೆಗಳು ಡೆಫಿನೆಟ್ಲಿ ಇದೆ. ಅದಕ್ಕೆ there are studies that are proven. So stress ಇಂದ ಆಗೋ ಸೆಕೆಂಡರಿ ಎಫೆಕ್ಟ್ಸ್ ಇಂದ ಖಂಡಿತವಾಗ್ಲೂ ಕ್ಯಾನ್ಸರ್ ಬರ್ಬೋದು.